ಬನ್ನಿ ವೀಕ್ಷಕರೇ, Dr.C.Sharathkumar ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಡಾಕ್ಟರ್, ನಿತ್ಯ ಸಂಜೀವನಿ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮಂಜೇಶ್, ನಿತ್ಯ ಸಂಜೀವನಿ ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು.
ಡಾಕ್ಟರ್, ನಾನು ಆಗಲೇ ಹೇಳ್ತಾ ಇದ್ದೆ ಏನಂತಂದ್ರೆ, ಸೆಕ್ಸ್ ಬಗ್ಗೆ ಸಾಕಷ್ಟು ಜನ ಮುಜುಗರಗೊಳ್ಕೊಂಡ್ಬಿಡ್ತಾರೆ.
ಹೌದು ಹೌದೌದು ಹೌದು
ಯಾವುದೇ ಒಂದು ಸಮಸ್ಯೆನ ನೇರವಾಗಿ ಹೇಳ್ಕೊಳ್ಳಿಕ್ಕೆ ಇದು ಭಯ ಪಡ್ತಾರೆ. ಮತ್ತೆ ಈಗ ಬೇರೆಯವ್ರ ಕಿವಿಗೆ ಬಿದ್ದರೆ ಅಲ್ಲಿ ಇನ್ನೆಷ್ಟು ಜನಕ್ಕೆ ಹೋಗುತ್ತೋ, ಅದ್ರ ಬಗ್ಗೆ ನಮ್ಗೇನು ಸೆಕ್ಸ್ ಸಮಸ್ಯೆ ಇದೆ ಅಂತ ತುಂಬಾ ದೊಡ್ಡ ಊರ್ ಸುದ್ದಿ, ಊರು ತುಂಬಾ ಇದೇ ಸುದ್ದಿ ಆಗ್ಬಿಡುತ್ತೆ ಅಂತ ಒಂದು ಮುಜುಗರ ಪಡ್ತಾ ಇರ್ತಾರೆ.
ಹೌದು ಹೌದೌದು ಹೌದು ಹ್ಞೂ ಹ್ಞೂ
ಈ ಸೆಕ್ಸ್ ಸಮಸ್ಯೆನ ಈಗ ಒಂದು ಶಿಶ್ನದ ಸಮಸ್ಯೆ ಅಂತ ತಗೋಬೋದು. ಈಗ ಸಣ್ಣ ಶಿಶ್ನದ ಸಮಸ್ಯೆ ಇದೆ, ಅದನ್ನ ಈಗ ಮೆಡಿಸಿನ್ ಸಾಕಷ್ಟು ಬಾರಿ ನಾವು ಹೇಳ್ಬಿಡ್ತೀವಿ ಏನೇನು ಮಾಡ್ಬೋದು ಅಂತ.
ಹ್ಞೂ ಹ್ಞೂ
ಈ ಆಪ್ರೇಷನ್ಗಳ ಲೆವೆಲ್ಗೆ ಬಂದ್ರೆ, ಈ ಟ್ರೀಟ್ಮೆಂಟ್ ಇಂದ ಆಗ್ತಾ ಇಲ್ಲ, ಸಾಧ್ಯ ಆಗ್ತಾ ಇಲ್ಲ, ನಮ್ಗೆ ಬೇಕಾದಷ್ಟು ಅನ್ನೋ ಒಂದು ಇದು ಬಂದ್ರೆ ಆಪರೇಷನ್ ಅಲ್ಲಿ ಯಾವ ರೀತಿ ಟ್ರೀಟ್ಮೆಂಟ್ ಇದೆ, ಯಾವ ರೀತಿ ನೇರವಾಗಿ ಬಂದು ನಿಮ್ಮ ಹತ್ರ ಕಾಣ್ಬೋದು?
ಹೌದು ಹ್ಞೂ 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 ನೋಡಿ ಮಂಜೇಶ್, ಈ ಶಿಶ್ನುವಿನ ಸಮಸ್ಯೆ ಅಥವಾ ಲೈಂಗಿಕ ಸಮಸ್ಯೆಗೆ ಬಂದಾಗ ಪುರುಷರಲ್ಲಿ ಶೇಕಡ ಒಂದು ನಲವತ್ತರಿಂದ ಎಪ್ಪತ್ತರಷ್ಟು ಪುರುಷರು ಒಂದಲ್ಲ ಒಂದು ಸಾರಿ ನಿಮಿರಿಕೆ ದೋಷದಿಂದ ಬಳಲ್ತಾ ಇರ್ತಾರೆ. ಈ ನಿಮಿರಿಕೆ ದೋಷ ಅಂದರೆ Erectile Dysfunction ಅಂತ ಏನು ಹೇಳ್ತೀವಿ, ಅದರಲ್ಲಿ ಎರಡು ರೀತಿ ಇರ್ತದೆ. ಒಂದು ಪ್ರಾಥಮಿಕ ನಿಮಿರಿಕೆ ದೋಷ, ಪ್ರೈಮರಿ Erectile Dysfunction. ಅಂದರೆ ಇಂತಹ ಪುರುಷರಿಗೆ ಯಾವಾಗಲೂ ನಿಮಿರಿಕೆ ಆಗಿರೋದಿಲ್ಲ. ಅಂದರೆ ಅವರಿಗೆ ದೊಡ್ಡವರಾದಾಗಲಿಂದ, ಅಂದರೆ ಹದಿಹರೆಯದ ವಯಸ್ಸಿನಿಂದ ಹಿಡಿದು ಈಗ ಯಾವ ಒಂದು ವಯಸ್ಸಿಗೆ ದಾಟಿರ್ತಾರೆ ಅಲ್ಲಿವರೆಗೂ ನಿಮಿರಿಕೆ ಸರಿಯಾಗಿ ಆಗಿರೋದಿಲ್ಲ.
ಓಕೆ,
ಅದನ್ನು ಪ್ರೈಮರಿ Erectile Dysfunction ಅಂತ ಅಂತೀವಿ. ಇನ್ನು ಸೆಕೆಂಡ್ರಿ Erectile Dysfunction ಅಂದರೆ ತದನಂತರದ ನಿಮಿರಿಕೆ ದೋಷ. ಅಂದರೆ ಮುಂಚೆ ಚೆನ್ನಾಗಿರ್ತದೆ ಹೇಳ್ತಾರೆ. ಒಂದು ಈಗ ನಲವತ್ತೈದು ವರ್ಷದ ಒಬ್ಬ ಮಧ್ಯವಯಸ್ಕ ವ್ಯಕ್ತಿ ಬರ್ತಾರೆ, ಬಂದು ಕುಳಿತುಕೊಳ್ತಾರೆ, ಡಾಕ್ಟ್ರೇ ನನಗೆ ಒಂದು ಎರಡು ವರ್ಷದವರೆಗೂ ತುಂಬ, ಎರಡು ವರ್ಷನ ಹಿಂದಿದವರೆಗೂ ತುಂಬ ಚೆನ್ನಾಗಿತ್ತು ನಿಮಿರಿಕೆ, ನನಗೇನು ಸಂಭೋಗ ಸಮಸ್ಯೆ ಇರಲಿಲ್ಲ, ವಾರಕ್ಕೆ ಮೂರು ಸಾರಿ ನಾಲ್ಕು ಸಾರಿ ಸಂಭೋಗ ಕ್ರಿಯೆಯಲ್ಲಿ ತೊಡ್ಕೊಳ್ತಾ ಇದ್ದೆ.
ಚೆನ್ನಾಗಿತ್ತು.
ಆದರೆ ಈಗ ಒಂದು ಎರಡು ವರ್ಷದಿಂದ ಇತ್ತೀಚೆಗೆ ನನಗೆ ನಿಮಿರಿಕೆನೇ ಸರಿಯಾಗಿ ಆಗ್ತಿಲ್ಲ, ಒಂದು ಹದಿನೈದು ದಿವಸಕ್ಕೊಂದು ಸಾರಿ ಮಾಡಿದ್ರೆ ಹೆಚ್ಚೆಚ್ಚು, ತಿಂಗಳಿಗೆ ಒಂದು ಸಾರಿನೂ ನಿಮಿರಿಕೆ ಸರಿಯಾಗಿ ಆಗ್ತಿಲ್ಲ ಅಂತ. ಇದಕ್ಕೆ ತದನಂತರದ ನಿಮಿರಿಕೆ ದೋಷ ಅಥವಾ ಸೆಕೆಂಡ್ರಿ ಈ Erectile Dysfunction ಅಂತೀವಿ.
Okay doctor.